Hi friends, welcome to V3 Vlogs and Recipes. Friends, ಇವತ್ತು ನಾನು ನಿಮಗೆ ಬಸಳೆಗೆ ಒಣ ಚಟ್ಲಿ ಹಾಕಿ ಹೇಗೆ ಸಾಂಬಾರು ಮಾಡಬೇಕು ಅಂತೇಳಿ ತೋರಿಸ್ತೀನಿ. ಬಸಳೆ ತಗೊಂಡು ಬಂದು ತುಂಬ ದಿನ ಆಯಿತು. ಒಂದೊಂದೇ ಒಂದೊಂದೇ ಪ್ರೋಗ್ರಾಮ್ ಬರ್ತಾ ಇರೋದ್ರಿಂದ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇವತ್ತು ಬಸಳೆಗೆ ಒಣ ಚಟ್ಲಿ ಹಾಕಿ ನಿಮಗೆ ಸಾಂಬಾರು ಮಾಡಿ ತೋರಿಸ್ತೀನಿ. ಫಸ್ಟಿಲ್ಲಿ ನಾನಿಲ್ಲಿ ಬಸಳೆನ ತೊಳೆದು ಹೀಗೆ ಕತ್ತರಿಸ್ಕೊಳ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಊರಲ್ಲಿ ನಮ್ಮ ಕುಂದಾಪುರದಲ್ಲಿ ಬಸಳೆ ಅಂದರೆ ಉದ್ದುದ್ದಾಗಿ ಸಿಗುತ್ತೆ, ಬಟ್ ಬೆಂಗಳೂರಲ್ಲಿ ಹೀಗೆ ಕಟ್ಟು ಚಿಕ್ಕ ಚಿಕ್ಕದು ಕಟ್ಟು ಸಿಗುತ್ತೆ. ಇದನ್ನು ನಾನು ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಈರುಳ್ಳಿ, 2 ಟೊಮೆಟೊನ ಚಿಕ್ಕದಾಗಿ ಕತ್ತರಿಸಿ ಹಾಕ್ತಾ ಇದ್ದೀನಿ. ಯಾಕಂದರೆ ಒಣ ಚಟ್ಲಿ ಹಾಕ್ತಾ ಇದ್ದೀವಲ್ಲ, ಹಾಗಾಗಿ ಟೊಮೆಟೊನ ಹಾಕಬೇಕು. ದೊಡ್ಡದಿದ್ರೆ ನೀವು ಒಂದೇ ತಗೊಳ್ಳಿ, ನಾನು ಚಿಕ್ಕದಿರೋದ್ರಿಂದ ಎರಡನ್ನ ತಗೊಳ್ತಾ ಇದ್ದೀನಿ. ಇದನ್ನು ಇದೇ ಪಾತ್ರಕ್ಕೆ ಹಾಕಬೇಕು. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರನ ಇಟ್ಕೊಂಡು ಈ ಡ್ರೈ ಪ್ರಾನ್ಸನ್ನು ಹುರಿಬೇಕು. ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಇವಾಗ ಹುರಿದಾಗಿದೆ. ಇವಾಗ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದು ಪಾತ್ರಕ್ಕೆ ಹಾಕಿ ಚೆನ್ನಾಗಿ ಇದನ್ನು ತೊಳ್ಕೊಳ್ಬೇಕು. ಇದರಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ. ಇವಾಗ ಬಸಳೆನ ಒಲೆ ಮೇಲೆ ಇಟ್ಟು ಬೇಯಿಸ್ಲಿಕ್ಕೆ ಇಡಬೇಕು. ಇವಾಗ ಇದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇಲ್ಲಿ ನಾನು ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈ ಒಣ ಚಟ್ಲಿನ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ಹಾಕಬೇಕು. ಒಂದ್ಸಾರಿ ಮಿಕ್ಸ್ ಮಾಡೋಣ.
ಎಲ್ಲರೂ ಮಾಡ್ತಾರೆ ಈ ಥರ. ಇವಾಗ ಇದು ಬೇಯಲಿಕ್ಕೆ ಬಿಡೋಣ. ಚೆನ್ನಾಗಿ ಬಸಳೆ ಚೆನ್ನಾಗಿ ಬೇಯಬೇಕು. ಇವಾಗ ಮಸಾಲೆ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಇದಕ್ಕೆ ಒಂದು 4-5 ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಜಾಸ್ತಿ ಮೆಣಸು ಬೇಡ, ಯಾಕಂದರೆ ಬಸಳೆ ಪದಾರ್ಥಕ್ಕೆ ಜಾಸ್ತಿ ಮೆಣಸನ್ನು ಹಾಕಲ್ಲ. ಒಂದು ಅರ್ಧ ಈರುಳ್ಳಿನ ಹಾಕ್ತಾ ಇದ್ದೀನಿ. ಒಂದು 4 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಚಮಚ ಅರಿಶಿಣ, ಒಂದು ಅರ್ಧ ಚಮಚ ಮೆಂತೆ, ಹಾಗೆ 1 ಚಮಚ ಕಾಳು ಮೆಣಸು ಹಾಕ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನು ಕೊತ್ತಂಬರಿನ ಹಾಕಬೇಕು. ನೀವು ಟೊಮೆಟೊ ಹಾಕಿಲ್ಲ ಅಂದರೆ ಹುಣಸೆ ಹಣ್ಣು ಹಾಕ್ಕೊಳ್ಬೋದು. ನಾನು 2 ಟೊಮೆಟೊ ಹಾಕಿದ್ನಲ್ಲ, ಹಾಗಾಗಿ ಹುಣಸೆ ಹಣ್ಣನ್ನ ಹಾಕ್ತಾ ಇಲ್ಲ, ಹುಳಿ ಜಾಸ್ತಿ ಆಗತ್ತೆ ಆಮೇಲೆ. ಇವಾಗ ಇದನ್ನೆಲ್ಲ ರುಬ್ಕೊಳ್ಳೋಣ. ಇವಾಗ ನೋಡಿ, ಬಸಳೆ ಜೊತೆ ಚಟ್ಲಿ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ದಂಟಿಲ್ಲ, ಊರಿನ ಥರ ಉದ್ದ ಉದ್ದಾದ ದಂಟಿಲ್ಲ, ಹಾಗಾಗಿ ಇದು ಬೇಗ ಬೇಯ್ತದೆ. ಎಳೆ ಎಳೆ ದಂಟಾಗಿದ್ರಿಂದ ಬೇಗ ಬೆಂದ್ಬಿಡುತ್ತೆ. ಇವಾಗ ಇದಕ್ಕೆ ಮಸಾಲೆನ ಹಾಕೊಳ್ಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡೋಣ. ನೀರು ನೋಡ್ಕೊಂಡು ಹಾಕಿ, ತೀರಾ ತೆಳ್ಳಗಾದ್ರೂ ಚೆನ್ನಾಗಿರಲ್ಲ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ ನೋಡಿ. ಉಪ್ಪು ನೋಡ್ಕೊಳ್ಳಿ, ನಾನು ಅವಾಗ ಹಾಕಿದ್ನಲ್ಲ, ನೋಡ್ಕೊಳ್ಬೇಕು. ಕಮ್ಮಿ ಆದರೆ ಸ್ವಲ್ಪ ಹಾಕ್ಕೊಳ್ಬೇಕು. ಇನ್ನೂ ಸ್ವಲ್ಪ ಕುದಿಬೇಕು. ಇಲ್ಲಿ ನೋಡಿ, ಚಟ್ಲಿ ಹಾಕಿ, ಒಣ ಚಟ್ಲಿ ಹಾಕಿ ಬಸಳೆ ಪದಾರ್ಥ ರೆಡಿ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತೆಳ್ಳಗೆ ಮಾಡ್ಕೊಳ್ಬಾರ್ದು, ಈ ಥರ ದಪ್ಪಾಗೆ ಇರಬೇಕು. ತುಂಬ ಟೇಸ್ಟ್ ಆಗಿರುತ್ತೆ ಊಟ ಮಾಡಲಿಕ್ಕೆ. ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Thank you for watching.